ಟಿಪ್ಪು ಸುಲ್ತಾನ್ ರವರು ರಾಕೆಟ್ ಅನ್ನು ಕಂಡುಹಿಡಿದು ವಿಶ್ವದಲ್ಲಿ ಅತಿ ದೊಡ್ಡ ಸೈನ್ಯದಲ್ಲಿ ವೈಜ್ಞಾನಿಕತೆಯನ್ನು ಸೇರಿಸಿಕೊಂಡು ಬ್ರಿಟಿಷರ ಹುಟ್ಟನ್ನಡಗಿಸಲು ಪ್ರಯತ್ನವನ್ನ ಮಾಡ್ತಾರೆ. ಬ್ರಿಟಿಷ್ ಜನರಲ್ ಆಗಿದ್ದಂತಹ ವೆಲ್ಲೆಸ್ಲಿ ಅವರು ಆನಂತರ ಡ್ಯೂಕ್ ಆಫ್ ವೆಲ್ಲಿಂಗ್ಟನ್ ಅಲ್ಲಿ ಹೇಳುವುದು, "The rocket fire was more terrific than cannon fire." ಇದು ಅತಿ ದೊಡ್ಡ ತಂತ್ರಜ್ಞಾನವಾಗಿತ್ತು, ತಂತ್ರಗಾರಿಕೆ ಆಗಿತ್ತು, ಅದನ್ನು ನಮಗೆ ತಡೆಯಲಿಕ್ಕೆ ಆಗಿಲ್ಲ ಅನ್ನೋದು ಹಲವು ಬ್ರಿಟಿಷರು ಬರೆದದ್ದನ್ನು ನಮಗೆ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಆ ನಂತರ ಇದನ್ನ ನೋಡಿ ನಕಲಿ ರಾಕೆಟ್ಗಳನ್ನಾಗಿದೆ ಬ್ರಿಟಿಷರು ಸೃಷ್ಟಿ ಮಾಡುವಂತಹದ್ದು. ಇಲ್ಲಿಗೆ ಮುಗಿಯುವುದಿಲ್ಲ, ನೌಕಾ ಪಡೆಗಳನ್ನು ಸ್ಥಾಪಿಸ್ತಾರೆ. ಅದರಲ್ಲಿ ಟಾರ್ಪಿಡೋ ಅನ್ನುವಂತಹ ಹೊಸ ಕಾನ್ಸೆಪ್ಟ್ ಅನ್ನ ಕಂಡು ಹಿಡಿಯುತ್ತಾರೆ. ಬ್ರಿಟಿಷರ ಹಡಗುಗಳು ಬರುವಾಗ ಸಮುದ್ರದ ಅಡಿಯಲ್ಲಿ ಬ್ರಿಟಿಷರ ಹಡಗು ನಿಂತಹ ಸ್ಥಳದಲ್ಲಿ ಸ್ಫೋಟಿಸುವಂತಹ ಹೊಸ ತಂತ್ರಜ್ಞಾನವನ್ನ ಟಿಪ್ಪುರವರು ನೌಕಾಪಡೆಯ ಮೂಲಕ ತೋರಿಸಿಕೊಡ್ತಾರೆ. ಬ್ರಿಟಿಷ್ ಬರಹಗಾರರು ಹೇಳಿದ್ದು, ಅಂತಹ ಒಂದು ತಂತ್ರಗಾರಿಕೆಯಿಂದಾಗಿ ನಮ್ಮ ಸೈನಿಕರಿಗೆ ಏನು ಮಾಡಬೇಕಂತ ತೋಚಲಿಲ್ಲ, ನಾವು ಹೆದರಿ ಓಡಿ ಬರಬೇಕಾಯಿತು ಅನ್ನೋದನ್ನಾಗಿದೆ ಆ ಕಾಲದ ಬ್ರಿಟಿಷ್ ಬರಹಗಾರರು ಟಿಪ್ಪು ಸುಲ್ತಾನ್ ರವರ ಆವಿಷ್ಕಾರಗಳ ಕುರಿತು ಹೇಳುವಂತಹದ್ದು. ಟಿಪ್ಪು ಕೇವಲ ಭೂಮಿಯ ಮೇಲೆ ಸೈನ್ಯವನ್ನ ಕಟ್ಟಿಕೊಂಡು ಬ್ರಿಟಿಷರ ನೆತ್ತಿಗಿಳಿಸಲಿಲ್ಲ, ಬದಲಾಗಿ ಬ್ರಿಟಿಷರನ್ನು ಸಮುದ್ರದಲ್ಲೂ ಕೂಡ ಬೆದರಿಸಿದಂತ, ಹೆದರಿಕೆ ಹುಟ್ಟಿಸಿದಂತ, ಭಯ ಹುಟ್ಟಿಸಿದಂತ ಒಬ್ಬ ಅತ್ಯಾಧುನಿಕ ರಾಜನಾಗಿ ಮಾರ್ಪಾಡಾಗ್ತಾರೆ. ಯಾವಾಗ ವಿದೇಶಗಳಿಂದ ತಂತ್ರಜ್ಞಾನಗಳನ್ನು ತಂದು, ಯುದ್ಧ ವಿಮಾನಗಳನ್ನು ತಂದು ಮೇಳೈಸಿಕೊಂಡು ಟಿಪ್ಪುವನ್ನು ವಿರೋಧಿಸುವವರು ಕೇಳ್ಕೊಳ್ಬೇಕು, ಸುಮಾರು 230 ವರ್ಷಗಳ ಹಿಂದೆಯಾಗಿದೆ ಟಿಪ್ಪು ಸುಲ್ತಾನ್ ರವರು ಇದೇ ಮಣ್ಣಲ್ಲಿ ಈ ರೀತಿಯಾದಂತಹ ರಾಕೆಟ್ಗಳನ್ನ, ಸ್ಫೋಟಕಗಳನ್ನ ಬಳಸಿಕೊಂಡು ಬ್ರಿಟಿಷರ ಹುಟ್ಟನ್ನ ಅಡಗಿಸಿತ್ತು ಅನ್ನೋದನ್ನ ನೀವು ಅರ್ಥ ಮಾಡಿಕೊಳ್ಬೇಕು. ಈ ಟಿಪ್ಪು ಸುಲ್ತಾನನ್ನಾಗಿದೆ ನೀವು ದೇಶ ವಿರೋಧಿ, ಮತಾಂಧ, ಕನ್ನಡ ವಿರೋಧಿ ಅಂತೇಳಿ ದಿನ ಬೆಳಗಾದ್ರೆ ಬಾಯಿ ಬಡಿದುಕೊಳ್ತಾ ಇರುವಂತಹದ್ದು. ಇನ್ನು ಹಲವಾರು ವಿಚಾರಗಳಿವೆ ಟಿಪ್ಪುವನ್ನು ಕುರಿತು ಹೇಳುವಾಗ. ಟಿಪ್ಪು ಮಹಿಳೆಯರಿಗೆ ಸ್ವಾತಂತ್ರ್ಯವನ್ನ ಕೊಟ್ಟರು. ಕೇರಳದ ನಾಯರುಗಳು ಕೆಳವರ್ಗದ ಮಹಿಳೆಯರಿಗೆ ಸ್ತನ ತೆರಿಗೆಯನ್ನ ಹೇಳ್ತಾ ಇದ್ದಂತ ಕಾಲದಲ್ಲಾಗಿದೆ ಟಿಪ್ಪು ಸುಲ್ತಾನ್ ಮಲಬಾರಿಗೆ ಹೋಗುವುದು. ಆ ಸಂದರ್ಭದಲ್ಲಿ ಅಲ್ಲಿರುವಂತಹ ಶೂದ್ರ ಮಹಿಳೆಯರಿಗೆ, ಕೆಳವರ್ಗದ ಮಹಿಳೆಯರಿಗೆ ಮೇಲ್ಭಾಗದ ವಸ್ತ್ರ ಧರಿಸಲಿಕ್ಕೆ ಅವಕಾಶ ಇರಲಿಲ್ಲ. ಅವರ ಸ್ತನಗಳಿಗೆ ತೆರಿಗೆಯನ್ನು ಕೊಡಬೇಕಾಗಿತ್ತು. ಆ ರೀತಿಯ ಒಂದು ಅತಿ ದೊಡ್ಡ ಕೆಟ್ಟ ಪ್ರವೃತ್ತಿಯನ್ನ ಆಗಿನ ಮೇಲ್ವರ್ಗದ ನಾಯರುಗಳು ರೂಪಿಸಿಕೊಂಡಿದ್ರು. ಆ ಕಾಲದಲ್ಲಿ ಆ ಕಾಲದ ಮಹಿಳೆಯರಿಗೆ ನ್ಯಾಯವನ್ನು ಕೊಟ್ಟಿದ್ದು, ಉಡುಪನ್ನ ಧರಿಸುವಂತಹ ಅವಕಾಶವನ್ನು ಮಾಡಿಕೊಟ್ಟಿದ್ದು ಟಿಪ್ಪು ಸುಲ್ತಾನ್ ರವರಾಗಿದ್ರು. ಅವರು ಅದರ ವಿರುದ್ಧವಾಗಿ ಕಾನೂನನ್ನು ತಂದ್ರು. ಯಾವುದಾದ್ರೂ ಬ್ರಾಹ್ಮಣ ಅಂತಹ ಒಂದು ನೀತಿಯನ್ನು ಹೇರಿದ್ರೆ ಅವರಿಗೆ ಶಿಕ್ಷೆಯನ್ನು ಕೊಡಬೇಕಂತೇಳಿ ಘೋಷಿಸಿ ಅಲ್ಲಿದ್ದಂತಹ ಶೂದ್ರ ಮಹಿಳೆಯರ ಸ್ವಾತಂತ್ರ್ಯವನ್ನ ಮತ್ತು ಘನತೆಯನ್ನು ಮತ್ತು ಸ್ವಾಭಿಮಾನವನ್ನ ಎತ್ತಿ ಹಿಡಿದ್ರು. ಈ ರೀತಿಯಾಗಿ ಸಮಾನತೆಯ ನ್ಯಾಯದ ಹರಿಕಾರರಾಗಿ ಟಿಪ್ಪುರವರನ್ನ ಕಾಣಲು ಸಾಧ್ಯವಾಗ್ತದೆ. ಅಲ್ಲಿಗೆ ಮುಗಿಯುವುದಿಲ್ಲ. ಟಿಪ್ಪುವನ್ನ ಮತಾಂಧ, ಹಿಂದೂ ವಿರೋಧಿ ಅಂತೇಳಿ ಬರೆಯುವಂತಹ ಮೈಕ್ ಸಿಕ್ಕಿದ್ರೆ ಬಾಯಿ ಪಡೆದುಕೊಳ್ಳುವಂತವರ ಮುಂದೆ ಇನ್ನಷ್ಟು ವಿಚಾರಗಳನ್ನು ಇಡಬೇಕಾಗಿದೆ. ಶ್ರೀರಂಗಪಟ್ಟಣದ ಲಕ್ಷ್ಮೀಕಾಂತ ದೇವಾಲಯಕ್ಕೆ 1786ರಲ್ಲಿ ಚಿನ್ನದ ಕಳಶವನ್ನ ದಾನ ಮಾಡ್ತಾರೆ. ಶೃಂಗೇರಿಯ ಶಾರದಾಂಬೆಯ ಮಠಕ್ಕೆ, ದೇವಾಲಯಕ್ಕೆ ಮರಾಠರು ದಾಳಿ ಮಾಡಿದಾಗ ಅರ್ಥ ಮಾಡಿಕೊಳ್ಬೇಕು, ಹಿಂದೂ ರಾಜರು, ಆ ಕಾಲದ ಮರಾಠ ಹಿಂದೂ ರಾಜರು ದಾಳಿ ಮಾಡಿದಾಗ ಶೃಂಗೇರಿ ಮಠದ ಶಂಕರಾಚಾರ್ಯರು ಟಿಪ್ಪುರವರಿಗೆ ಒಂದು ಪತ್ರವನ್ನು ಬರೆದಿರ್ತಾರೆ. ಟಿಪ್ಪು ಸುಲ್ತಾನ್ ರವರೇ, ನೀವು ಸಾಮರಸ್ಯದ ಹರಿಕಾರರಾಗಿದ್ದೀರಿ, ನೀವು ಸೌಹಾರ್ದತೆಯ ಕೊಂಡಿಯಾಗಿದ್ದೀರಿ, ಜಾತಿ ಧರ್ಮವನ್ನ ನೋಡದೆ ಆಡಳಿತ ಮಾಡುವಂತಹ ಆಡಳಿತಗಾರರಾಗಿದ್ದೀರಿ. ನಮ್ಮ ದೇವಾಲಯಕ್ಕೆ ಮರಾಠರು ದಾಳಿಯನ್ನು ಮಾಡಲಿಕ್ಕೆ ಸಂಚನ್ನು ರೂಪಿಸಿದ್ದಾರೆ. ಯಾವುದೇ ಕ್ಷಣದಲ್ಲಾದರೂ ನಮ್ಮ ಶೃಂಗೇರಿಯ ಮಠಕ್ಕೆ ದಾಳಿಯಾಗಬಹುದು, ನಮಗೆ ರಕ್ಷಣೆ ನೀಡಬೇಕಂತೇಳಿ ಅಲ್ಲಿಯ ಮಠಾಧೀಶರಾದಂತಹ ಶಂಕರಾಚಾರ್ಯರು ಲೆಟರನ್ನ, ಪತ್ರವನ್ನು ಬರೆದಾಗ ಟಿಪ್ಪು ಸುಲ್ತಾನ್ರವರ ಸೈನ್ಯವನ್ನು ಕಳುಹಿಸಿಕೊಂಡು ಆ ಮಠಕ್ಕೆ ರಕ್ಷಣೆಯನ್ನು ನೀಡಿಕೊಂಡು, ಆ ಮಠಕ್ಕೆ ರಕ್ಷಣೆಯನ್ನು ನೀಡಿಕೊಂಡು ಮರಾಠರನ್ನ ಅಲ್ಲಿಂದ ಒತ್ತು ಓಡಿಸ್ತಾರೆ. ಇವರನ್ನಾಗಿದೆ ಇವತ್ತು ಕೆಲವು ಫ್ಯಾಸಿಸ್ಟ್ ಮನಸ್ಥಿತಿಗಳು ಮತಾಂತರ ಅಂತ ಹೇಳ್ತಾ ಇರುವುದಂತದ್ದು.
ಟಿಪ್ಪು ಸುಲ್ತಾನರನ್ನ ಯಾರು ಮತಾಂಧರಲ್ಲಿ ಗೆಲ್ಲುತ್ತಾ ಇದ್ದಾರೋ ಅವರಾಗಿದೆ ಇವತ್ತು ಈ ದೇಶದಲ್ಲಿ ಮಸೀದಿಗಳಿಗೆ ದಾಳಿ ಮಾಡ್ತಾ ಇರುವಂತಹದ್ದು, ಮಸೀದಿಗಳನ್ನ ಕೆಡವಿದಂತಹ ಇತಿಹಾಸ ಇರುವಂತಹದ್ದು. ಹಾಗಾಗಿ ಅವರಿಗೆ ಸಹಿಸಲಿಕ್ಕೆ ಸಾಧ್ಯವಿಲ್ಲ. ಟಿಪ್ಪು ಸುಲ್ತಾನ್ರವರು ನಂಜನಗೂಡಿನ ನಂಜುಂಡೇಶ್ವರ ದೇವಾಲಯಕ್ಕೆ ಹಕೀಂ ನಂಜುಂಡ ಅನ್ನುವಂಥ ಕಿರೀಟವನ್ನು ನೀಡುತ್ತಾರೆ ಅನ್ನೋದನ್ನ ಹೇಗೆ ಸ್ವಾಮಿ ಪ್ರತಾಪ್ ಸಿಂಹ ಸಹಿಸಿಕೊಳ್ಳುವುದು ಸಾಧ್ಯ ಇದೆಯಾ? ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಸಾಮರಸ್ಯದ ವಿಚಾರಗಳು ಇಲ್ಲಿರುವಂತಹ ಫ್ಯಾಸಿಸ್ಟ್ ಮನಸ್ಥಿತಿಗಳನ್ನ ಭಯಗೊಳಿಸುತ್ತೆ. ಅಲ್ಲಿಗೂ ಕೂಡ ಮುಗಿಯುವುದಿಲ್ಲ. ನಂಜರಾಜ ಅರಸೂರವರ ಟಿಪ್ಪು ಮಾನ್ಯತೆ ಸಿಗದ ಸುಲ್ತಾನರು ಅನ್ನುವಂತ ಪುಸ್ತಕದಲ್ಲಿ ಸುಮಾರು 156ಕ್ಕಿಂತಲೂ ಹೆಚ್ಚು ಕರ್ನಾಟಕ ಮತ್ತು ಕೇರಳದ ರಾಜ್ಯದ ದೇವಾಲಯಗಳಿಗೆ ದಾನಗಳನ್ನು ಮಾಡಿದ್ದನ್ನು, ಅಲ್ಲಿಗೆ ಭೂಮಿಗಳನ್ನು ನೀಡಿದ್ದನ್ನು, ಬೆಲೆ ಬರುವಂತಹ ಗದ್ದೆಗಳನ್ನು ನೀಡಿದ್ದನ್ನು ಅವರು ನಮೂದಿಸಿದ್ದಾರೆ. ಅತಿ ದೊಡ್ಡ ವಿಚಾರಗಳನ್ನು ಅವರದ್ರಲ್ಲಿ ಆಧಾರ ಸಹಿತ ಸಾಕ್ಷಿ ಸಹಿತವಾಗಿ ನೀಡಿದ್ದಾರೆ. ದಾನ ಪತ್ರಗಳನ್ನು ಕೂಡ ಅವರ ಪುಸ್ತಕದಲ್ಲಿ ಅವರು ನಮೂದಿಸಿದ್ದಾರೆ. ಈ ರೀತಿಯಾದಂತಹ ಆ ಕಾಲದ ಸಾಮರಸ್ಯವನ್ನ ಎತ್ತಿ ಹಿಡಿದಂತಹ ಸೌಹಾರ್ದತೆಯ ಕೊಂಡಿಯಾಗಿದ್ರು ಮೈಸೂರ ಹುಲಿ ಟಿಪ್ಪು ಸುಲ್ತಾನ್. ಈ ಟಿಪ್ಪು ಸುಲ್ತಾನನ್ನಾಗಿದೆ ಇವರು ಇಲ್ಲ ಸಲ್ಲದ ಆರೋಪಗಳನ್ನ ಹಾಕಿಕೊಂಡು ಪುಸ್ತಕದಲ್ಲಿರುವಂತಹ ಪಾಠಗಳನ್ನು ಕೂಡ ತಿರುಚಿಕೊಂಡು ದಿನನಿತ್ಯವಾಗಿ ಅವರ ವಿರುದ್ಧವಾಗಿ ಭಾಷಣವನ್ನು ಗೈದುಕೊಂಡು ಟಿಪ್ಪುವಿನ ಜಯಂತಿಯನ್ನು ಕೂಡ ಮಾಡಲಿಕ್ಕೆ ಬಿಡದೆ ಗದ್ದಲವನ್ನು ಎಬ್ಬಿಸಿಕೊಂಡು ಇವತ್ತು ಮುಂದುವರಿಯುತ್ತಾ ಇರುವುದು. ಈ ಟಿಪ್ಪು ಸುಲ್ತಾನ್ರವರ ಇನ್ನೂ ಕೂಡ ಹಲವಾರು ಯೋಜನೆಗಳನ್ನು ನಾವು ನೋಡಬಹುದು. ಟಿಪ್ಪುರವರು ಕೃಷಿ ಮತ್ತು ನೀರಾವರಿ ಯೋಜನೆಗಳನ್ನು ಮಾಡ್ತಾರೆ, ಅಣೆಕಟ್ಟುಗಳನ್ನು ನಿರ್ಮಾಣ ಮಾಡ್ತಾರೆ. ಕಾವೇರಿ, ಲಕ್ಷ್ಮಣ ತೀರ್ಥ ನದಿಗಳ ಮೇಲೆ ಅಣೆಕಟ್ಟುಗಳನ್ನ ನಿರ್ಮಾಣ ಮಾಡ್ತಾರೆ. ಕನ್ನಂಬಾಡಿಯಲ್ಲಿ ಅಣೆಕಟ್ಟು ನಿರ್ಮಾಣ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಸ್ಕೆಚ್ ಅನ್ನು ರೂಪಿಸ್ತಾರೆ. ಈ ರೀತಿಯಾಗಿ ವಿವಿಧ ರೀತಿಯಲ್ಲಿ ಶ್ರೀರಂಗಪಟ್ಟಣದಲ್ಲಿ ಲಾಲ್ ಬಾಗ್ ಮಾದರಿಯ ಭೂಮಿಯ ಬಾಗನ್ನ ಆರಂಭಿಸಿ ವಿದೇಶದ ಹೂಗಳನ್ನ ಇಲ್ಲಿ ತಂದು ಪ್ರದರ್ಶನಗೊಳಿಸ್ತಾರೆ, ಬೆಳೆಯುತ್ತಾರೆ. ಆಡಳಿತ ಸುಧಾರಣೆಯಲ್ಲಿ ವಿವಿಧ ರೀತಿಯ ಅಭಿವೃದ್ಧಿಯನ್ನು ಮಾಡ್ತಾರೆ. ಪೋಸ್ಟ್ ವ್ಯವಸ್ಥೆ, ಅಂಚೆ ವ್ಯವಸ್ಥೆಯನ್ನ ಮಾಡ್ತಾರೆ, ಗುಪ್ತಚರ ಇಲಾಖೆಯನ್ನು ಮಾಡ್ತಾರೆ. ಈ ರೀತಿಯಾಗಿ ಟಿಪ್ಪು ಒಬ್ಬ ಅದ್ಭುತ ಆಡಳಿತಗಾರನಾಗಿ ಇತಿಹಾಸದ ಪುಟವನ್ನ ಸೇರ್ತಾರೆ.
ಈ ಕಾರಣಕ್ಕಾಗಿ ಆಗಿದೆ ಬ್ರಿಟಿಷರು ಟಿಪ್ಪುವನ್ನ ವಿರೋಧಿಸುವುದು, ಭಯಪಡ್ತಾ ಇದ್ದದ್ದು. ಯಾರು ಅವತ್ತು ಬ್ರಿಟಿಷರ ಪರವಾಗಿದ್ರು, ಯಾರು ಅವತ್ತು ಬ್ರಿಟಿಷರ ಬೂಟನ್ನು ನೆಕ್ಕುತ್ತಿದ್ರು, ಯಾರು ಅವತ್ತು ಬ್ರಿಟಿಷರ ಪಿಂಚಣಿಯನ್ನು ಪಡೆದುಕೊಂಡು ಬ್ರಿಟಿಷರಿಗೆ ಈ ದೇಶದ ಸ್ವಾತಂತ್ರ್ಯ ವಿರುದ್ಧವಾಗಿ ಕೆಲಸವನ್ನು ಮಾಡಿದ್ರು, ಅವರಿವತ್ತು ಟಿಪ್ಪು ಸುಲ್ತಾನರನ್ನು ವಿರೋಧಿಸ್ತಾ ಇದ್ದಾರೆ. ಇದನ್ನು ನೀವು ಅರ್ಥ ಮಾಡಿಕೊಳ್ಬೇಕು, ನಿಮ್ಮ ಮನಸ್ಸಿಗೆ ಹೋಗ್ಬೇಕು, ಯಾರು ಯಾಕೆ ಟಿಪ್ಪು ಸುಲ್ತಾನ್ ರವರನ್ನ ವಿರೋಧಿಸ್ತಾ ಇದ್ದಾರೆ ಅನ್ನುವಂತಹದ್ದು. ಅಂದಿನ ಲೆಫ್ಟಿನೆಂಟ್ ಕರ್ನಲ್ ಮಾರ್ಕ್ಸ್ ವಿಲ್ಸ್ ಅವರು ಬರೆಯುತ್ತಾ ಇದ್ದದ್ದು ಒಂದು ಪುಸ್ತಕದಲ್ಲಿ ಬರೆಯುವುದು, ಟಿಪ್ಪುವಿನ ರಾಜ್ಯದ ಆದಾಯ ಇನ್ಕಮ್ ಏನಿದೆ ಅದು ಯಾವುದೇ ಯುರೋಪ್ ರಾಷ್ಟ್ರಗಳಿಗಿಂತ ಕಡಿಮೆ ಇರಲಿಲ್ಲ, ಅಷ್ಟಕ್ಕೂ ಕೂಡ ಉನ್ನತ ಮಟ್ಟದಲ್ಲಿ ಅತಿ ದೊಡ್ಡ ಆರ್ಥಿಕತೆಯನ್ನ ಮೈಸೂರು ಸಾಮ್ರಾಜ್ಯ ಹೊಂದಿತ್ತು ಎಂದಾಗಿದೆ ಬ್ರಿಟಿಷ್ ಬರಹಗಾರರು ಅವರ ಪುಸ್ತಕಗಳಲ್ಲಿ ಬರೆಯುತ್ತಾ ಇರುವಂತಹದ್ದು. ಆದರೆ ಯಾಕೆ ಫ್ಯಾಸಿಸ್ಟ್ಗಳಿಗೆ ಟಿಪ್ಪು ಸುಲ್ತಾನ್ ಇಷ್ಟೊಂದು ಕಾಡ್ತಾ ಇದ್ದಾರೆ? ಯಾಕಂತ ಹೇಳಿದ್ರೆ ಸುಮಾರು 4 ಯುದ್ಧಗಳಲ್ಲಿ ಬ್ರಿಟಿಷರ ಹುಟ್ಟನ್ನಡಗಿಸಿದಂತಹ ಅತಿ ದೊಡ್ಡ ಕೀರ್ತಿ ಟಿಪ್ಪು ಸುಲ್ತಾನ್ ರವರಿಗಿದೆ. ಆ ನಂತರ ಎದುರಿಂದ ಎದುರು ವಿರೋಧಿಸಲಿಕ್ಕಾಗದೆ ಬೆನ್ನ ಹಿಂದೆ ಬಂದಾಗಿದೆ ಟಿಪ್ಪುರವರನ್ನ ಅವರು ಕೊಂದು ಹಾಕಿದ್ದು ಅನ್ನೋದನ್ನ ನಾವು ಅರ್ಥ ಮಾಡಿಕೊಳ್ಬೇಕು. ಮೀರ್ ಸಾದಿಕ್ ಅವರನ್ನ ಉಪಯೋಗಿಸಿಕೊಂಡಾಗಿದೆ, ಅವರನ್ನ ಹುತಾತ್ಮರನ್ನಾಗಿಸಿದ್ದು ಅನ್ನೋದನ್ನ ನಾವು ಅರ್ಥ ಮಾಡಿಕೊಳ್ಬೇಕು. ಈ ಟಿಪ್ಪು ಸುಲ್ತಾನ್ರ ಆ ಮೈಸೂರಿನ ಗತವೈಭವಗಳನ್ನ ಹೇಳುವಾಗ ಫ್ಯಾಸಿಸ್ಟ್ಗಳಿಗೆ ತಡೀಲಿಕ್ಕಾಗುವುದಿಲ್ಲ. ಅದಕ್ಕೆ ಅವರು ಕೊಡವರ ಇಲ್ಲದ ಅಪಪ್ರಚಾರಗಳನ್ನು ತೆಗೆದುಕೊಂಡು ಬರ್ತಾರೆ. ಟಿಪ್ಪೂರವರು ಮತಾಂತರ ಮಾಡಿದ್ದಾರೆ, ಟಿಪ್ಪೂರವರು ಕೊಡವರನ್ನ, ಕೊಡಗಿನ ಕೊಡವರನ್ನ ಕೊಂದಿದ್ದಾರೆ. ಈ ರೀತಿಯ ಸುಳ್ಳು ಆರೋಪಗಳೊಂದಿಗೆ ಇವರು ನಮ್ಮ ಮುಂದೆ ಬರ್ತಾರೆ. ಟಿಪ್ಪು ಏನು ಮಾಡಿದ್ರು, ಕೊಡವರಿಗೆ ಮತ್ತು ಟಿಪ್ಪುಗೆ ಇಟ್ಟಂತ ಕ್ಲಾಶಸ್ ಏನಿತ್ತು ಅದು ನಿಮ್ಗೆ ಅರ್ಥ ಮಾಡಿಕೊಳ್ಬೇಕು. 1780ರಿಂದ 1785ರಲ್ಲಿ ಟಿಪ್ಪು ಕೊಡಗಿನ ಮೇಲೆ, ಕೊಡವರ ಮೇಲೆ ದಾಳಿ ಮಾಡಿದ್ದು ನಿಜ. ಯಾಕಂತ ಹೇಳಿದ್ರೆ ಇದು ಆತನ ರಾಜ್ಯವನ್ನ ಸಂರಕ್ಷಿಸುವ ಭಾಗವಾಗಿತ್ತು. ಇದು ಯಾವುದೇ ಧರ್ಮದ ವಿರುದ್ಧವಾಗಿರಲಿಲ್ಲ, ಕೊಡವ ಅನ್ನುವಂತಹ ವರ್ಗದ ವಿರುದ್ಧವಾಗಿರಲಿಲ್ಲ. ಇದು ಒಂದು ರಾಜಕೀಯ ದಾಳಿಯಾಗಿತ್ತು. ಕೊಡಗಿನ ಆಗಿನ ರಾಜನಾದಂತಹ ವೀರರಾಜೇಂದ್ರ ಒಡೆಯರ್ ಅನ್ನುವಂತಹ ಒಬ್ಬ ರಾಜ ದೇಶದ್ರೋಹ ಕೆಲಸದಲ್ಲಿ ನಿರತನಾಗಿದ್ದ.
ದೇಶದ್ರೋಹ ಕೆಲಸದಲ್ಲಿ ನಿರತನಾಗಿದ್ದುಕೊಂಡು ದೇಶದ ಸ್ವಾತಂತ್ರ್ಯ ಹೋರಾಟದ ವಿರುದ್ಧವಾಗಿ ಕೆಲಸವನ್ನು ಮಾಡಿಕೊಂಡು ಬ್ರಿಟಿಷರ ಬೂಟನ್ನು ನೆಕ್ಕಿಕೊಂಡು ಆತ ರಾಜಾಡಳಿತ ಮಾಡ್ತಿದ್ದ. ಈ ರಾಜೇಂದ್ರ ಒಡೆಯರ ವಿರುದ್ಧವಾಗಿದೆ ಅವತ್ತು ಟಿಪ್ಪು ಸುಲ್ತಾನ್ ರವರು ಹೋರಾಟವನ್ನು ಮಾಡುತ್ತಿದ್ದು. ಅಂದರೆ ಈ ಪ್ರತಾಪ್ ಸಿಂಹನ ಮುಂದಿನ ಪೂರ್ವಜರು ಈ ದೇಶದ ವಿರುದ್ಧ ಕೆಲಸವನ್ನು ಮಾಡಿದಾಗಾಗಿದೆ. ಟಿಪ್ಪು ಸುಲ್ತಾನ್ ರವರು ಅವರ ವಿರುದ್ಧ ದಾಳಿಯನ್ನು ಮಾಡಿದ ಹೊರತು ಕೊಡವರ ಮೇಲೆ ಯಾವುದು ದಾಳಿ ಮಾಡಲಿಲ್ಲ. ಅವರ ರಾಜ್ಯವನ್ನು ಸಂರಕ್ಷಿಸುವ ಭಾಗವಾಗಿ ಅವರ ವಿರುದ್ಧ ಯುದ್ಧವನ್ನು ಸಾರಿದ್ದಾರೆ ಹೊರತು ಯಾವುದೇ ರೀತಿಯ ಧಾರ್ಮಿಕ ಕಾರಣಕ್ಕಾಗಿ ಅಲ್ಲ ಅನ್ನೋದನ್ನ ನಾವು ಅರ್ಥ ಮಾಡಿಕೊಳ್ಬೇಕು. ಆ ಕಾಲದಲ್ಲಿ ಯುದ್ಧದ ನಿಯಮದ ಪ್ರಕಾರ ಇದನ್ನು ಮರಾಠರು ಮಾಡಿದ್ದಾರೆ, ವಿಜಯನಗರ ಸಾಮ್ರಾಜ್ಯದವರು ಮಾಡಿದ್ದಾರೆ, ಅದಕ್ಕಿಂತ ಮುಂಚೆ ಅವರು ಮಾಡಿದ್ದಾರೆ, ಅನಂತರ ಮೊಘಲರು ಮಾಡಿದ್ದಾರೆ. ಎಲ್ಲರೂ ಕೂಡ ಅವರ ರಾಜ್ಯದ ವಿರುದ್ಧವಾಗಿ ಮಾಡಿದಾಗ ಮಾಡ್ತಾರೆ. ಈಗಿನ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲೂ ಕೂಡ ಈ ದೇಶದ ವಿರುದ್ಧವಾಗಿ ಯಾರಾದರೂ ಕೆಲಸ ಮಾಡಿದ್ರೆ ಅವರ ವಿರುದ್ಧವೂ ಕೂಡ ಇಲ್ಲಿನ ಸರ್ಕಾರಗಳು ಕ್ರಮಗೊಳ್ಳುತ್ತೆ. ಇದು ಜಗದ ನಿಯಮ. ಇದನ್ನ ಮುಂದುವರಿದು ಇದನ್ನ ಬ್ರಿಟಿಷರು ಪ್ರೊಪಗಂಡ ಮಾಡಿದ್ರು, ಮುಸ್ಲಿಂ ಕ್ರೂರಿ ಅಂತ ಹೇಳಿ ಟಿಪ್ಪು ಸುಲ್ತಾನ್ ರವರನ್ನ ಕರೆದ್ರು. ಅದನ್ನ ಇವತ್ತು ಫ್ಯಾಸಿಸ್ಟರು ಕೈಗೆತ್ತಿಕೊಂಡು ಮುಂದೆ ಹೋಗ್ತಾರೆ. ಆದ್ರೆ ಇದೇ ಕೊಡವ ಸಮಾಜದ, ಇದೇ ಕೊಡಗಿನ ಬರಹಗಾರರಾಗಿದ್ದಂತ, ಇತಿಹಾಸಕರಾಗಿದ್ದಂತ I N ಮುತ್ತಣ್ಣರವರು ಅವರ ಒಂದು ಪುಸ್ತಕದಲ್ಲಿ ಆ ಪುಸ್ತಕ ಹೆಸರನ್ನು ಇಟ್ಟಿರುವಂತಹದ್ದು ಟಿಪ್ಪು ಸುಲ್ತಾನ್ ಎ ಸೆಕ್ಯುಲರಿಸ್ಟ್ ಎಂದಾಗಿದೆ. ಟಿಪ್ಪು ಸುಲ್ತಾನ್ ಒಬ್ಬ ಜಾತ್ಯತೀತ ಅಂತಾಗಿದೆ ಅವರ ಹೆಸರುವಂತದ್ದು. ಇನ್ನೊಬ್ಬ ಕೊಡಗು ಬರಹಗಾರರಂತ ಬಾಚಣ್ಣ ಕೂಡಿಗೆ ಅವರು ಟಿಪ್ಪುವನ್ನು ಕರೆದಂತದ್ದು ಸೆಕ್ಯುಲರ್ ರೂಲರ್ ಎಂದಾಗಿದೆ, ಜಾತ್ಯತೀತ ಆಡಳಿತಗಾರ ಎಂದಾಗಿದೆ. ಒಬ್ಬ ಕೊಡವ ಇತಿಹಾಸಗಾರರಂತ ಬಾಚಣ್ಣ ಕೂಡಿಗೆ ಅವರು ಟಿಪ್ಪು ಸುಲ್ತಾನ್ ಅವರ ಕುರಿತು ಅವರ ಪುಸ್ತಕದಲ್ಲಿ ಬರೆದಿರುವಂತಹದ್ದು. ಈ ಟಿಪ್ಪುವನ್ನ ಇವತ್ತು ಆಧುನಿಕ ಫ್ಯಾಸಿಸ್ಟರು ದೇಶ ವಿರೋಧಿ ಮತಾಂಧ ಅಂತ ಹೇಳಿದ್ರೆ ಟಿಪ್ಪು ಈ ದೇಶದ ಸ್ವಾಭಿಮಾನ ಅನ್ನೋದಕ್ಕೆ Social Democratic Party of India ಈ ರೀತಿಯ ಕಾರ್ಯಕ್ರಮವನ್ನ ಹಮ್ಮಿಕೊಳ್ತಾ ಇದೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಧರ್ಮವನ್ನ ಆಯುಧವಾಗಿಟ್ಟುಕೊಂಡು ಸಮಾಜವನ್ನ ಒಡೆಯುವ ಫ್ಯಾಸಿಸ್ಟ್ ಶಕ್ತಿಗಳಿಗೆ ಟಿಪ್ಪು ಒಬ್ಬ ದೊಡ್ಡ ತೊಡಕಾಗಿದ್ದಾರೆ. ಯಾಕೆಂದ್ರೆ ಟಿಪ್ಪು ತೋರಿಸಿದ್ದು ಒಗ್ಗಟ್ಟು, ಸ್ವಾತಂತ್ರ್ಯ, ಆಧುನಿಕತೆ. ಅದನ್ನ ಒಪ್ಪಿಕೊಂಡರೆ ಇವತ್ತಿನ ದೇಶದ ದ್ವೇಷದ ರಾಜಕಾರಣಕ್ಕೆ ಜಾಗವಿಲ್ಲದಾಗುತ್ತದೆ. ಆದ್ದರಿಂದ ಪ್ರತಾಪ್ ಸಿಂಹರಂತವರ ಹೇಳಿಕೆಗಳನ್ನ ಈ ಸಮಾಜ ಹಿಂದೂ, ಮುಸ್ಲಿಂ, ಕ್ರೈಸ್ತ ಎನ್ನುವಂತಹ ಭೇದವಿಲ್ಲದೆ ಎದುರಿಸಬೇಕಾದಂತಹ ಅಗತ್ಯತೆ ಇದೆ.
ಇವತ್ತು ಮೂರು ಕಾಲಗಳನ್ನ ನಿಮ್ಮ ಮುಂದೆ ನಾನು ಇಡ್ತೇನೆ. ಒಂದು 12ನೇ ಶತಮಾನ, ಇನ್ನೊಂದು 18ನೇ ಶತಮಾನ, ಇನ್ನೊಂದು 20ನೇ ಶತಮಾನ. ಬಸವಣ್ಣ, ಟಿಪ್ಪು ಸುಲ್ತಾನ, ಕುವೆಂಪು, ಹೀಗೆ ಮೂರರ ಶತಮಾನಗಳನ್ನು ನಿಮ್ಮ ಮುಂದಿಟ್ಟಿದ್ದೇನೆ. ಬಸವಣ್ಣನ 12ನೇ ಶತಮಾನದ ಕಾಲದಲ್ಲಿ ಅವರು ಜಾತಿ ಬಿಟ್ಟು ಬಿಡಿ, ಮಾನವರೆಲ್ಲ ಒಂದೇ ಎಂದು ಎದ್ದು ಬಂದರು. ಅಂದು ಜನ ಕಿವಿ ಮುಚ್ಚಿಕೊಂಡು ಓಡಾಡ್ತಾ ಇದ್ರು. ಈಗ ಒಂದು ವೇಳೆ ಬಸವಣ್ಣನವರು ಈ ಮಾತನ್ನ ಹೇಳ್ತಿದ್ರೆ ಅವರನ್ನ ಅರ್ಬನ್ ನಕ್ಸಲೈಟ್ ಅಂತ ಹೇಳಿ ಕರೀತಾ ಇದ್ರು. ಕರೀತಿರ್ಲಿಲ್ಲ? ಕರೀತಿರ್ಲಿಲ್ಲ? ಕರೀತಿದ್ರು. ಕುವೆಂಪುರವರು ಈ ಕಾಲದಲ್ಲಿ ಮಾನವೀಯ ಸಂದೇಶವನ್ನ ಸಾರಿದಿದ್ರೆ ಕುವೆಂಪುರವರನ್ನು ಕೂಡ ಏನ್ ಹೇಳ್ತಾ ಇದ್ರು? ಅರ್ಬನ್ ನಕ್ಸಲೈಟ್ ಅಂತ ಹೇಳ್ತಾ ಇದ್ರು. 18ನೇ ಶತಮಾನದಲ್ಲಿ ಟಿಪ್ಪು ಸುಲ್ತಾನ್ ಅವರು ಎದ್ದು ಬಂದ್ರು. ಇಂಗ್ಲಿಷಿನ ಗುಲಾಮಗಿರಿ ಮಾಡುವುದಿಲ್ಲ ಅಂತ ಹೇಳಿದ್ರು. ಕನ್ನಡದಲ್ಲಿ ಆಡಳಿತ ನಡೆಸ್ತೀವಿ ಅಂತ ಹೇಳಿದ್ರು. ರಾಕೆಟ್ ಅನ್ನು ತಯಾರಿಸಿದ್ರು. ಹಿಂದೂ ದೇವಾಲಯಗಳನ್ನ ರಕ್ಷಿಸಿದ್ರು. ಅದಕ್ಕಾಗಿ ಅವತ್ತಿನ ಎಲ್ಲರೂ ಕೂಡ ಟಿಪ್ಪುವಿನ ಮುಂದೆ ಕೈಕಟ್ಟಿ ನಿಂತರು. ಈಗಾದ್ರೆ ಏನ್ ಹೇಳ್ತಾ ಇದ್ರು? ಈಗ ಒಂದು ವೇಳೆ ಟಿಪ್ಪು ಸುಲ್ತಾನ್ ಈ ರೀತಿ ಮಾಡುದಿದ್ರೆ ಟಿಪ್ಪು ಸುಲ್ತಾನ್ರನ್ನ ಸೆಕ್ಯುಲರ್ ಜಿಹಾದಿ ಅಂತ ಹೇಳಿ ಕರೀತಾ ಇದ್ರು. ಕರೀತಿರ್ಲಿಲ್ಲ? ಕರೀತಾ ಇದ್ರು. ಇದನ್ನು ನಾವು ಸೋಲಿಸಬೇಕಾಗಿದೆ. ಜಾತಿ ಇದ್ದೇ ಇರಲಿ, ಧರ್ಮ ಇರಲಿ, ಇದ್ದೇ ಇರಲಿ, ಇತಿಹಾಸವನ್ನ ತಿರುಚಲು ಬಿಡದಿರೋಣ, ಅಂಥವರನ್ನ ವಿರೋಧಿಸೋಣ. ಫ್ಯಾಸಿಸ್ಟರಿಗೆ ಯಾರಾದರೂ ಪ್ರಶ್ನೆ ಕೇಳಿದರೆ ಅವರು ಕೊಡುವಂತ ಉತ್ತರಗಳಿವೆ. ಅಯ್ಯೋ, ನೀನು ಜಾತಿ ಇಲ್ಲ ಅಂತ ಹೇಳಿದ್ರೆ ನಿಮ್ಮನ್ನ ಅರ್ಬನ್ ನಕ್ಸಲ್ ಮಾಡುವಂತ, ನೀನು ಟಿಪ್ಪು ಒಳ್ಳೆಯವನು ಅಂತ ಹೇಳಿದ್ರೆ ನಿಮ್ಮನ್ನ ಆಂಟಿ ನ್ಯಾಷನಲ್ ಮಾಡುವಂತ, ನೀವು ಕನ್ನಡಕ್ಕೆ ಮೊದಲ ಸ್ಥಾನ ಕೊಡುವಂತ ಹೇಳಿದ್ರೆ ಭಾಷಾ ಉಗ್ರ ಅಂತ ಹೇಳಿ ಕರೆದು ಹಿಂದಿಯನ್ನ ಹೇರಿಕೆ ಮಾಡುವಂತ ಆಧುನಿಕ ಭಾರತದಲ್ಲಿ ನಾವಿದ್ದೇವೆ. ಈ ಭಾರತವನ್ನು ರಕ್ಷಿಸಲಿಕ್ಕೆ, ಈ ಇಂಡಿಯಾವನ್ನ ಕಟ್ಟಲಿಕ್ಕೆ, ಈ ದೇಶದ ಭಾವೈಕ್ಯತೆ, ಭ್ರಾತೃತ್ವ, ಸೌಹಾರ್ದತೆ, ಬಸವನ ಆಶಯ, ಕುವೆಂಪುರವರ ಸಂದೇಶ, ಟಿಪ್ಪುವಿನ ಧೀರತೆಯನ್ನು ಉಳಿಸಲಿಕ್ಕೆ ಎಲ್ಲರೂ ಕೂಡ ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದೊಂದಿಗೆ ಕೈ ಜೋಡಿಸಬೇಕಂತ ಕೇಳಿಕೊಳ್ಳುತ್ತಾ ನನ್ನ ಮಾತಿಗೆ ವಿರಾಮವನ್ನಾಗ್ತಾ ಇದ್ದೇನೆ. ಜೈ ಹಿಂದ್, ಜೈ SDPI, ಜೈ ಕರ್ನಾಟಕ.